ಎಲ್ಲರಿಗೂ ನಮಸ್ಕಾರ. ದೇವಿ ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ನಡುವಿನ ವ್ಯತ್ಯಾಸವೇನು ಅಂತ ತಿಳ್ಕೊಳ್ಳೋಣ. ಲಕ್ಷ್ಮೀ ದೇವಿಯು ಹಿಂದೂ ಧರ್ಮದಲ್ಲಿ ತ್ರಿಮೂರ್ತಿ ದೇವತೆಗಳಲ್ಲಿ ಒಬ್ಬರು. ದೀಪಾವಳಿ ದಿನದಂದು ಆಕೆಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಲಕ್ಷ್ಮೀ ಪೂಜೆ ಸಾಮಾನ್ಯವಾಗಿ ಮಹಿಳೆಯರಿಗೆ ಸಂಬಂಧಿಸಿದ ಪೂಜೆಯಾಗಿದೆ. ನಾವು ಸಾಮಾನ್ಯವಾಗಿ ಲಕ್ಷ್ಮಿಯನ್ನು ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಎಂಬ ಎರಡು ಹೆಸರುಗಳಿಂದ ಕರೆಯುತ್ತೇವೆ. ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಈ ಎರಡೂ ಹೆಸರು ಒಂದೆಯೇ? ಈ ಎರಡೂ ಹೆಸರುಗಳ ನಡುವಿನ ವ್ಯತ್ಯಾಸವೇನು? ಪುರಾಣಗಳಲ್ಲಿ ಒಂದು ಲಕ್ಷ್ಮಿಯು ಸಮುದ್ರ ಮಂಥನದಿಂದ ಜನಿಸಿದವರು ಮತ್ತು ಇನ್ನೊಬ್ಬರು ಭೃಗುವಿನ ಮಗಳಾಗಿದ್ದವರು ಎನ್ನುವ ಉಲ್ಲೇಖವಿದೆ. ಭೃಗು ಮಗಳನ್ನು ಶ್ರೀದೇವಿ ಎಂದು ಕರೆಯಲಾಯಿತು. ಅವರು ಭಗವಾನ್ ವಿಷ್ಣುವನ್ನು ಮದುವೆಯಾಗಿದ್ದರು. ದೇವಿ ಲಕ್ಷ್ಮಿಯ ಅಭಿವ್ಯಕ್ತಿ ಎರಡು ರೂಪಗಳಲ್ಲಿ ಕಂಡುಬರುತ್ತದೆ, ಶ್ರೀರೂಪ ಮತ್ತು ಲಕ್ಷ್ಮೀ ರೂಪ. ಶ್ರೀರೂಪದಲ್ಲಿ ಆಕೆಯು ಕಮಲದ ಮೇಲೆ ಮತ್ತು ಲಕ್ಷ್ಮೀ ರೂಪದಲ್ಲಿ ವಿಷ್ಣುವಿನೊಂದಿಗೆ ಇರುತ್ತಾರೆ. ಮಹಾಭಾರತದಲ್ಲಿ ಎರಡು ವಿಧದ ಲಕ್ಷ್ಮಿಯನ್ನು ವಿಷ್ಣು ಪತ್ನಿ ಲಕ್ಷ್ಮಿ ಮತ್ತು ರಾಜ್ಯಲಕ್ಷ್ಮಿ ಎಂದು ವಿವರಿಸಲಾಗಿದೆ. ಇನ್ನೊಂದು ನಂಬಿಕೆಯ ಪ್ರಕಾರ ಲಕ್ಷ್ಮಿಯ ಎರಡು ರೂಪಗಳಿವೆ, ಶ್ರೀದೇವಿ ಮತ್ತು ಭೂದೇವಿ. ಭೂದೇವಿ ಭೂಮಿಯ ದೇವತೆ ಮತ್ತು ಶ್ರೀದೇವಿ ಸ್ವರ್ಗದ ದೇವತೆ. ಮೊದಲನೆಯದು ಫಲವತ್ತತೆಗೆ ಸಂಬಂಧಿಸಿದೆ, ಎರಡನೆಯದು ಅದೃಷ್ಟ ಮತ್ತು ಶಕ್ತಿಗೆ ಸಂಬಂಧಿಸಿದೆ. ಭೂದೇವಿ ಸರಳ ಮತ್ತು ಬೆಂಬಲಿತ ಸ್ವಭಾವವನ್ನು ಹೊಂದಿದ್ದಾರೆ. ಶ್ರೀದೇವಿ ತಮಾಷೆಯ ಸ್ವಭಾವವನ್ನು ಹೊಂದಿದ್ದರು. ವಿಷ್ಣುವನ್ನು ಸಂತೋಷಗೊಳಿಸಲು ಇವರಿಬ್ಬರು ಯಾವಾಗಲೂ ಶ್ರಮಿಸುತ್ತಿದ್ದರು. ಸಮುದ್ರ ಮಂಥನದಲ್ಲಿ ಹೊರಹೊಮ್ಮಿದ ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆ ಎಂದು ಪರಿಗಣಿಸಲಾಗಿದೆ. ಆಕೆಯ ಕೈಯಲ್ಲಿ ಬಂಗಾರ ತುಂಬಿದ ಕಲಶವಿರುತ್ತದೆ. ಈ ಕಲಶದ ಮೂಲಕ ಲಕ್ಷ್ಮಿಯು ಸಂಪತ್ತನ್ನು ಸುರಿಸುತ್ತಲೇ ಇರುತ್ತಾರೆ. ಆಕೆಯ ವಾಹನ ಬಿಳಿ ಬಣ್ಣದ ಆನೆ ಎನ್ನುವ ನಂಬಿಕೆ ಇದೆ. ವಾಸ್ತವವಾಗಿ ಮಹಾಲಕ್ಷ್ಮಿಗೆ 4 ಕೈಗಳಿವೆ. ಭೃಗುಮುನಿಯ ಮಗಳು ಮಾತಾಲಕ್ಷ್ಮಿ. ಅವರ ತಾಯಿಯ ಹೆಸರು ಖ್ಯಾತಿ. ಮಹರ್ಷಿ ಭೃಗು ವಿಷ್ಣುವಿನ ಮಾವ ಮತ್ತು ಶಿವನ ಸೋದರ ಮಾವ. ಮಹರ್ಷಿ ಭೃಗು ಕೂಡ ಸಪ್ತಋಷಿಗಳಲ್ಲಿ ಸ್ಥಾನ ಪಡೆದಿದ್ದಾರೆ. ದಕ್ಷನ ಸಹೋದರ ಭೃಗು. ಇದರರ್ಥ ಅವರು ರಾಜದಕ್ಷನ ಸೊಸೆ. ತಾಯಿ ಲಕ್ಷ್ಮಿಗೆ ಇಬ್ಬರು ಸಹೋದರರು ಇದ್ದರು, ದಾನಿ ಮತ್ತು ಸೃಷ್ಟಿಕರ್ತ. ಶಿವನ ಮೊದಲ ಪತ್ನಿ ಸತೀದೇವಿಯು ಲಕ್ಷ್ಮಿಯ ಅಕ್ಕ, ಸತಿ ದಕ್ಷನ ಮಗಳು. ಲಕ್ಷ್ಮೀ ದೇವಿಯು ದೇವರಾಜ ಇಂದ್ರ ಮತ್ತು ಕುಬೇರನೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದಾರೆ. ಇಂದ್ರ ದೇವರು ಸ್ವರ್ಗದ ರಾಜ ಮತ್ತು ಕುಬೇರ ದೇವರುಗಳ ಖಜಾನೆಯ ನಿರ್ವಾಹಕ. ಇಂದ್ರ ಮತ್ತು ಕುಬೇರನಿಗೆ ಲಕ್ಷ್ಮೀ ದೇವಿಯು ಅಪಾರ ಅದೃಷ್ಟವನ್ನು, ರಾಜಶಕ್ತಿಯನ್ನು ನೀಡುತ್ತಾರೆ. ಲಕ್ಷ್ಮೀ ದೇವಿಯು ಕಮಲದ ಕಾಡಿನಲ್ಲಿ ವಾಸಿಸುತ್ತಾರೆ. ಕಮಲದ ಮೇಲೆ ಕುಳಿತು ತನ್ನ ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾರೆ. ಮಹಾಲಕ್ಷ್ಮಿಯನ್ನು ಕೂಡ 8 ಅವತಾರಗಳಲ್ಲಿ ಚಿತ್ರಿಸಲಾಗಿದೆ. ಮಹಾಲಕ್ಷ್ಮಿಯ 8 ಅವತಾರಗಳು ಹೀಗಿವೆ: ವೈಕುಂಠ ವಾಸಿನಿ ಮಹಾಲಕ್ಷ್ಮಿ, ಸ್ವರ್ಗಲಕ್ಷ್ಮಿ, ರಾಧಾ, ದಕ್ಷಿಣ, ಗೃಹಲಕ್ಷ್ಮಿ, ಶೋಭಾ, ಸುರಭಿ ಮತ್ತು ರಾಜಲಕ್ಷ್ಮಿ.
ಲಕ್ಷ್ಮೀ ದೇವಿಯ 8 ಅವತಾರಗಳನ್ನು ಅಷ್ಟಲಕ್ಷ್ಮಿಯರು ಎಂದು ಕರೆಯುತ್ತಾರೆ. ಇವರೇ ಅಷ್ಟಲಕ್ಷ್ಮಿಯರು. ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ ಅಥವಾ ಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿ ಇವೆಲ್ಲವೂ ಲಕ್ಷ್ಮೀ ದೇವಿಯ ವಿವಿಧ ರೂಪಗಳು. ಶಾಕ್ತ ಸಂಪ್ರದಾಯದಲ್ಲಿ 3 ರಹಸ್ಯಗಳನ್ನು ವಿವರಿಸಲಾಗಿದೆ: ಪ್ರಧಾನಿಕ, ವೈಕೃತಿಕ ಮತ್ತು ಮುಕ್ತಿ. ಪ್ರಧಾನಿಕ ರಹಸ್ಯದ ಪ್ರಕಾರ ವಿಷ್ಣು ಮತ್ತು ಸರಸ್ವತಿ ಮಹಾಲಕ್ಷ್ಮಿಯಿಂದ ಜನಿಸಿದರು. ಅಂದರೆ ವಿಷ್ಣು ಮತ್ತು ಸರಸ್ವತಿ ಸಹೋದರಿ ಸಹೋದರರು. ಈ ಸರಸ್ವತಿಯು ಬ್ರಹ್ಮನನ್ನು ವಿವಾಹವಾದರು. ಇದರಿಂದ ನಾವು ಮಹಾಲಕ್ಷ್ಮಿ ದೇವಿಯು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಗಿಂತ ಭಿನ್ನವಾಗಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಮಹಾಲಕ್ಷ್ಮಿ ಆದಿದೇವಿ. ಲಕ್ಷ್ಮೀ ದೇವಿಯ ಇನ್ನಿತರ ಹೆಸರುಗಳು ಐಶ್ವರ್ಯ, ಅಖಿಲ, ಅನಘ, ಅನಪಗಾಮಿನಿ, ಅನುಮತಿ, ಅಪರ, ಅರುಣ, ಅತಿಭ, ಅವಶ್ಯ, ಬಾಲ, ಭಾರ್ಗವಿ, ಭೂದೇವಿ, ಚಕ್ರಿಕಾ, ಚಂಚಲ, ಚಂದ್ರವದನ, ಚಂದ್ರ ಸಹೋದರಿ, ಚಂದ್ರರೂಪ, ದೇವಿ, ದೀಪ್ತಿ, ಹರಿಪ್ರಿಯ, ಹರಿಣಿ, ಹರಿವಲ್ಲಭ, ಹೇಮಮಾಲಿನಿ, ಹಿರಣ್ಯವರ್ಣ, ಇಂದಿರಾ, ಜಲಜ, ಜಾಂಬವತಿ, ಜಾನಕಿ, ಜನಮೋದಿನಿ, ಜ್ಯೋತಿ, ಜ್ಯೋತ್ಸ್ನ, ಕಲ್ಯಾಣಿ, ಕಮಲಿಕಾ, ಕೇತಕಿ. ಲಕ್ಷ್ಮೀ ದೇವಿಯ ಬೀಜಮಂತ್ರ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಮಹಾಲಕ್ಷ್ಮಿ ಬೀಜ ಮಂತ್ರಗಳು ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ್ ಪ್ರಸೀದ್. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ್. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಯೇ ನಮಃ. ಲಕ್ಷ್ಮೀ ಗಾಯತ್ರಿ ಮಂತ್ರ ಓಂ ಶ್ರೀ ಮಹಾಲಕ್ಷ್ಮೈ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ದೇವಿ ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಇವರಿಬ್ಬರ ವ್ಯತ್ಯಾಸಗಳನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.